ಸ್ನೇಹಿತರೆ ನಮಸ್ಕಾರ, ಪರಿಮಳ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಯಾವೊಂದು ಅಡುಗೆ ಮಾಡ್ತಾಯಿದ್ವಿ ಅಂತಂದರೆ ನಿಮಗೆ ಕಾಣಿಸ್ತಾ ಇರ್ಬೋದು ಶೇಂಗಿನ ಪುಡಿ ಆಗಿರ್ಬೋದು, ಅಥವಾ ಹಸಿ ಖಾರ ಆಗಿರ್ಬೋದು, ಅಥವಾ ಟೊಮೊಟೊ ಆಗಿರ್ಬೋದು, ಅಥವಾ ಎಣ್ಣೆ ಆಗೋ ಈರುಳ್ಳಿ ಎಲ್ಲ ಕಾಣಿಸ್ತಿದೆ. ಹಾಗೆ ಲಾಸ್ಟಲ್ಲಿ ಏನು ಕಾಣಿಸ್ತಾ ಇದೆಯಲ್ವಾ ಸ್ನೇಹಿತರೆ, ಇದು ಅಂದರೆ ಕಾಯಿ ಇರೋ ಟೊಮೆಟೆ. ಅಂದರೆ ಇವತ್ತು ನಮಗೆ ಕಾಯಿ ಇರೋ ಟೊಮೆಟೊಯಿಂದ ಯಾವ ಥರ ಒಂದು ಅಂದರೆ ಟೊಮೊಟೊದಲ್ಲಿ ಒಂದು ಕಾಯಿ ಟೊಮೆಟೊ ಪಲ್ಯ ಅಂತ ಮಾಡ್ಬೋದು ಸ್ನೇಹಿತರೆ. ಹಾಗಾದರೆ ಲೇಟ್ ಯಾಕೆ, ಯಾರೆಲ್ಲ ವೀಡಿಯೋ ನೋಡ್ತಿದ್ದಾರೆ ಆದಷ್ಟು ನಮ್ಮ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ, ಆದಷ್ಟು ಲೈಕ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋ ಈ ಒಂದು ನೋಟಿಫಿಕೇಷನ್ ಮೂಲಕ ಪ್ರತಿಯೊಂದು ವಿಡಿಯೋ ನೀವು ಸ್ನೇಹಿತರೆ ನೀವು ನೋಡ್ಬೋದು. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರ್ಬೋದು, ಅಂದರೆ ಅಂದರೆ ಒಂದು ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದಾರೆ. ಅಂದರೆ ಎಣ್ಣೆ ಹಾಕಿದ ತಕ್ಷಣ ಸ್ವಲ್ಪ ಗರಂ ಆಗ್ಬೇಕು, ಅಂದರೆ ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಏನು ಮಾಡ್ಬೇಕಂತಂದರೆ, ಅಂದರೆ ಅಂದರೆ ನಾವು ಕಟ್ ಮಾಡಿರ್ತಕ್ಕಂಥ ಅಂದರೆ ಕಾಯಿ ಟೊಮೊಟೊಗಳು ಅದರೊಳಗೆ ಹಾಕ್ಬೇಕು. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಅಂದರೆ ಫ್ರೈ ಆಗುತ್ತೆ. ಇವು ಒಂದು ನಿಮಿಷ ತೋರಿಸ್ತೀವಿ. ಇವಾಗ ನೋಡ್ತಾ ಇದ್ರಲ್ವಾ, ಈ ಥರ ಎಣ್ಣೆಯಲ್ಲಿ ಅದನ್ನು ಚೆನ್ನಾಗಿ ಅಂದರೆ ಬಿಸಿ ಮಾಡಬೇಕು. ಒಂದು ಸ್ವಲ್ಪ ಚೆನ್ನಾಗಿ ಅಂದರೆ ಒಂದು ಸ್ವಲ್ಪ ಕೆಂಪು ಕಲರ್ ಬರಬೇಕು, ಅಂದರೆ ಒಂದು ಸ್ವಲ್ಪ ಸುಟ್ಟೋರ್ ಥರ ಬರ್ಬೇಕು ಅದು. ಆವಾಗ ಒಂದು ಸ್ವಲ್ಪ ಟೊಮೊಟೊ ಚೆನ್ನಾಗಿ ಫ್ರೈ ಆಗುತ್ತೆ. ಆ ಟೊಮೊಟೊಯಿಂದ ನಾವು ಯಾವ ಥರ ಬೇಕು ನಮಗೆ ಆ ಥರ ಒಂದು ಅಂದರೆ ಕಾಯಿ ಟೊಮೊಟೊ ಪಲ್ಯ ಮಾಡ್ಬೋದು. ಹಾಗಾದರೆ ಸ್ನೇಹಿತರೆ, ಮುಂದೆ ಏನೆಲ್ಲ ಹಾಕ್ಬೋದು ನಿಮ್ಮ ಪ್ರಕಾರ ಸ್ನೇಹಿತರೆ? ಅಂದರೆ ಯಾವುದರಲ್ಲಿ ಈ ಒಂದು ಕಡಾಯಿದಲ್ಲಿ ಏನು ಇದನ್ನು ಉರಿತವ್ರಲ್ವ, ಇದರಲ್ಲಿ ಮಾಡೋಲ್ಲ. ಅಂದರೆ ಒಂದು ಇನ್ನೊಂದು ಕಡಾಯಿ ಇದೆ, ಅದರಲ್ಲಿ ಅಡುಗೆ ಮಾಡೋದು. ಇದರಲ್ಲಿ ಅಷ್ಟೇ ಎಣ್ಣೆ ಹಾಕಿ ಒಂದು ಒಂದು ಸ್ವಲ್ಪ ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡಿಕೊಳ್ತಿರೋದು. ಕಾಣಿಸ್ತದೆ ಅಲ್ವಾ ಯಾವ ಥರ ಹೊಗೆ ಬರ್ತಾಯಿದೆ ಸ್ನೇಹಿತರೆ. ನೀವು ಕೂಡ ನಿಮ್ಮ ಅಕ್ಕಪಕ್ಕದಲ್ಲಿ ಅಥವಾ ಮಾರುಕಟ್ಟೆಯಲ್ಲಿ ಕೂಡ ಸಿಗುತ್ತೆ ಅಂದರೆ ಕಾಯಿ ಟೊಮೆಟೊಗಳು, ಅದನ್ನು ತಂದು ಕೂಡ ಅಡುಗೆ ಮಾಡ್ಕೋಬೋದು. ಅಂದರೆ ಹಣ್ಣು ಹಣ್ಣಾಗಿರೋ ಟೊಮೊಟೊಗಿಂತ ಈ ಥರ ಕಾಯಿ ಆಗಿರೋ ಟೊಮೊಟೊಯಿಂದ ಅಡುಗೆ ಮಾಡಿದ್ರೆ ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾವು ಅಂದರೆ ಕಾಯಿ ಇರೋ ಟೊಮೊಟೊ ತೊಗೊಂಡು ಹೋಗಿ ಈ ಥರ ಮಾಡ್ತಿದ್ವಿ. ನೀವು ಕೂಡ ಮಾಡ್ಬೋದು ಸ್ನೇಹಿತರೆ. ಹಾಗೆ ಇದು ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಪರೋಟದಲ್ಲಿ ಆಗಿರ್ಬೋದು, ಅಥವಾ ರೋಟ್ ರೋಟಿಯಲ್ಲಿ ಆಗಿರ್ಬೋದು, ಅಥವಾ ಚಪಾತಿಯಲ್ಲಿ ಆಗಿರ್ಬೋದು, ಯಾವುದ್ರಲ್ಲಿ ಬೇಕಾದರೂ ಕೂಡ ಇದನ್ನು ನಾವು ಊಟ ಮಾಡ್ಬೋದು.
ಸ್ನೇಹಿತರೆ, ಇದು ನಮ್ಮ ಬೈಕು ಕಾಣಿಸ್ತಾ ಇರ್ಬೋದು, ಪುನೀತ್ ರಾಜ್ಕುಮಾರ್ ಅವರು. ಸ್ನೇಹಿತರೆ, ಇವಾಗ ಈರುಳ್ಳಿ ಕಟ್ ಮಾಡ್ದವ್ರೆ. ಅಂದರೆ ಟೊಮೊಟೊ ಸ್ವಲ್ಪ ಇದೆ, ಹಂಗಾಗಿ ಒಂದು ಸ್ವಲ್ಪ ಮೀಡಿಯಮ್ ಇರೋ ಈರುಳ್ಳಿಗಳು ತೊಗೊಂಡಿದ್ದಾರೆ. ಇವಾಗ ಆಲ್ರೆಡಿ ಕಟ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು ನೀವು ಕೂಡ ವಿಡಿಯೋದಲ್ಲಿ. ಸ್ನೇಹಿತರೆ, ಇದೊಂದು ನಮ್ಮದು ಹೊಸ ಪ್ರಯತ್ನ. ಈ ಒಂದು ಹೊಸ ಪ್ರಯತ್ನದಲ್ಲಿ ನಾವು ಸೋಲ್ಬೋದು ಅಥವಾ ಗೆಲ್ಬೋದು. ಸ್ನೇಹಿತರೆ, ನಾವು ನಮ್ಮ ಉತ್ತರ ಕರ್ನಾಟಕದ ಅಡುಗೆನ ನಾವು ಜಾಸ್ತಿ ಮಾಡೋದು. ಯಾಕಂದ್ರೆ ನಮ್ಮ ಸೈಡೆ ಇನ್ನೊಂದು ಹೇಳ್ಬೇಕಂತಂದರೆ, ನಾವು ಪ್ರತಿಯೊಂದು ಅಡುಗೆಗೂ ಕೂಡ ಖಾರ ಇಲ್ಲ ಅಂತಂದರೆ ನಾವು ಊಟ ಮಾಡಲ್ಲ. ಸೊ ಹಾಗಾಗಿ ನೀವು ನಾವು ನಾವು ಹಾಕಿದಷ್ಟು ಖಾರ ಹಾಕಬೇಡಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಸ್ನೇಹಿತರೆ, ಇವಾಗ ನೋಡ್ತಾ ಇರ್ಬೋದು ಈರುಳ್ಳಿ ಕಟ್ಟಾಗಿದೆ. ಇವಾಗ ಅದನ್ನು ಒಂದು ಪ್ಲೇಟಲ್ಲಿ ಹಾಕ್ತವ್ರೆ. ಪ್ಲೇಟಲ್ಲಿ ಹಾಕಿದ ಮೇಲೆ ಮುಂದೆ ನೋಡೋಣ ಏನೆಲ್ಲ ಕಟ್ ಮಾಡ್ಬೋದು ಅಂತ. ಇವಾಗ ನೋಡ್ತಾ ಇದ್ರಲ್ವಾ, ಅಂದರೆ ಒಂದು ಸ್ಪೂನಿಂದ ಎರಡು ಸ್ಪೂನು ಎಣ್ಣೆ ಹಾಕ್ತವ್ರೆ. ನೀವು ಕೂಡ ನಿಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ನಾವು ಸರಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾವು ಎಣ್ಣೆ ಹಾಕತ್ತಿದ್ವಿ. ಇವಾಗ ಒಂದು ಸ್ವಲ್ಪ ಎಣ್ಣೆ ಬಿಸಿಯಾಗಿದೆ, ಹಾಗಾಗಿ ಒಂದು ಸ್ವಲ್ಪ ಸಾಸಿವೆ ಕೂಡ ಹಾಕಿ ಹಾಕ್ತವ್ರೆ. ನೋಡ್ತಾ ಇದ್ರಲ್ವಾ, ಸಾಸಿವೆ ಹಾಕಿದ ಮೇಲೆ ಇವಾಗ ನೆಕ್ಸ್ಟು ಅಂದರೆ ಈರುಳ್ಳಿ ಹಾಕ್ಬೇಕು. ಈ ಥರ ಹೊಗೆ ಬರಬೇಕು. ಈ ಥರ ಹೊಗೆ ಬಂದಾಗ ಎಣ್ಣೆ ಒಂದು ಸ್ವಲ್ಪ ಗರಂ ಆಗಿದೆ, ಸಾರಿ ಬಿಸಿ ಆಗಿದೆ ಅಂತ ಗೊತ್ತಾಗುತ್ತೆ. ಸೊ ನೀವು ಕೂಡ ಈ ಥರ ಎಣ್ಣೆ ಬಿಸಿ ಆದಾಗ ಮಾತ್ರ ನೀವು ಕಟ್ ಮಾಡಿರ್ತಕ್ಕಂಥ ಪದಾರ್ಥಗಳು ಹಾಕ್ಬೋದು. ಸೊ ನಾವು ಕೂಡ ಎಣ್ಣೆ ಬಿಸಿ ಆಗಿದ್ದರಿಂದ ನಾವು ಈರುಳ್ಳಿ ಹಾಕಿದ್ವಿ. ನೀವು ಕೂಡ ಇದೇ ಥರ ಹಾಕಿ. ಸ್ನೇಹಿತರೆ, ಇವಾಗ ಕಾಣಿಸ್ತದೆ ಅಲ್ವಾ, ಈ ಥರ ಅಂದರೆ ಒಂದು ಸ್ವಲ್ಪ ಫ್ರೈ ಆಗಬೇಕು. ಈ ಥರ ಫ್ರೈ ಆದರೆ ಒಂದು ಸ್ವಲ್ಪ ಅಂದರೆ ಈರುಳ್ಳಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಿದೆ ಅಂತ ನಮ್ಗೆ ಅರ್ಥ ಆಗುತ್ತೆ. ಇವಾಗ ನೋಡ್ತಿದ್ರಲ್ವಾ, ಇವಾಗ ಅಂದರೆ ನಾವು ಫ್ರೈ ಮಾಡಿರ್ತಕ್ಕಂಥ ಅಂದರೆ ಕಾಯಿ ಟೊಮೊಟೊಗಳನ್ನ ಇವಾಗ ಹಾಕ್ತವ್ರೆ. ಇವಾಗ ಈ ಎಣ್ಣೆಯಲ್ಲೂ ಕೂಡ ಆಲ್ರೆಡಿ ಅದು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಇವಾಗ ಕೂಡ ಅಂದರೆ ಇವಾಗ ಏನು ಈರುಳ್ಳಿಯಲ್ಲಿ ಇದೆ ಅಲ್ವಾ, ಆ ಎಣ್ಣೆ ಜೊತೆ ಕೂಡ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗುತ್ತೆ. ಇವಾಗ ನೋಡ್ತಾ ಇರ್ಬೋದು ಇವಾಗ ಯಾವ ಥರ ಬರುತ್ತೆ ನೋಡಿ. ಇವಾಗ ಮಿಕ್ಸ್ ಮಾಡ್ತಾರೆ ಇವಾಗ.
ಆ ಸ್ನೇಹಿತರೆ, ಇವಾಗ ನೋಡ್ತಾ ಇದ್ರಲ್ವಾ, ಈ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದಮೇಲೆ ನೋಡೋಣ, ಒಂದು ಸ್ವಲ್ಪ ನೀರು ಹಾಕ್ತಾರೋ ಅಥವಾ ಮುಂದೆ ಏನಾಗ್ತಾರೋ ನೀವು ಕೂಡ ವೀಡಿಯೋದಲ್ಲಿ ನೋಡಿ. ಸ್ನೇಹಿತರೆ, ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ಅದಕ್ಕೆ ಮುಚ್ಚಬೇಕೇನಾದರೂ. ಆವಾಗ ಈ ಥರ ಒಂದು ಸ್ವಲ್ಪ ಅಂದರೆ ಒಳಗಿರೋ ಒಂದು ಆ ಒಂದು ಬಿಸಿಯಿಂದ ಒಂದು ಸ್ವಲ್ಪ ಹೊಗೆ ಬರುತ್ತೆ, ಹಾಗಾಗಿ ಒಂದು ಸ್ವಲ್ಪ ಒಳಗಡೆ ಚೆನ್ನಾಗಿ ಬೇಯುತ್ತೆ ಅದು. ಇವಾಗ ನೋಡ್ತಾ ಇದ್ರಲ್ವ ಯಾವ ಥರ ಬೆಂದೋಗಿದೆ ಅಂತ. ಸ್ನೇಹಿತರೆ, ಇವಾಗ ನಾವು ಒಂದು ಸ್ವಲ್ಪ ಶೇಂಗಿನ ಪುಡಿ ತಗೊಂಡಿದ್ದೀವಿ. ನೀವು ಕೂಡ ಇದ್ದರೆ ತೊಗೊಳ್ಳಿ, ಶೇಂಗಿನ ಪುಡಿ ಹಾಕ್ಬೇಕಂತೇನಿಲ್ಲ, ನಿಮ್ಮ ಹತ್ರ ಇದ್ದರೆ ಮಾತ್ರ ನೀವು ಯೂಸ್ ಮಾಡಿ, ಇಲ್ಲ ಅಂತಂದರೆ ಬೇಡ. ಇವಾಗ ಶೇಂಗಿನ ಪುಡಿ ಹಾಕ್ಯವ್ರೆ, ಹಾಕಿದ ಮೇಲೆ ಒಂದು ಸ್ವಲ್ಪ ಈ ಥರ ಮಿಕ್ಸ್ ಮಾಡಬೇಕು. ಆವಾಗ ಏನಾಗುತ್ತೆ ಅಂದರೆ ಶೇಂಗದ ಪುಡಿ ಆಮೇಲೆ ಈರುಳ್ಳಿ, ಅದಾದಮೇಲೆ ನಾವು ಹಾಕಿರ್ತಕ್ಕಂಥ ಕಾಯಿರೋ ಟೊಮೊಟೊ ಅದು ಕೂಡ ಮಿಕ್ಸ್ ಆಗುತ್ತೆ. ಇವಾಗ ನೋಡಿದ್ರಲ್ವಾ, ಸ್ವಲ್ಪ ಖಾರ ಹಸಿ ಖಾರ ಹಾಕಿದ್ದಾರೆ, ನೀರು ಕೂಡ ಹಾಕ್ತವ್ರೆ. ನೋಡ್ತಾ ಇದ್ರಲ್ವಾ, ಯಾಕಂತಂದರೆ ಒಂದು ಸ್ವಲ್ಪ ನೀರು ಹಾಕಿದ್ರೆ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸೊ ಹಂಗಾಗಿ ನಾವು ಒಂದು ಸ್ವಲ್ಪ ನೀರು ಕೂಡ ಯೂಸ್ ಮಾಡಿದ್ವಿ. ಫುಲ್ ಎಣ್ಣೆಯಲ್ಲಿ ಅಂತಂದರೆ ಒಂದು ಸ್ವಲ್ಪ ಅಂದರೆ ಚೆನ್ನಾಗಲ್ಲ. ಸೊ ನಾವು ಒಂದು ಸ್ವಲ್ಪ ನೀರು ಯೂಸ್ ಮಾಡಿ, ನೀವು ಕೂಡ ಈ ಥರ ಯೂಸ್ ಮಾಡಿ. ಇವಾಗ ಕಾಣ್ತಾ ಇದೆಯಲ್ವ, ಇವಾಗ ಒಂದು ಸ್ವಲ್ಪ ಅರಿಶಿಣ ಹಾಕ್ತವ್ರೆ. ಅರಿಶಿಣ ಎಷ್ಟು ಬೇಕು ಅಷ್ಟೇ ಹಾಕೊಳ್ಳಿ, ಜಾಸ್ತಿ ಹಾಕಬೇಡಿ, ಯಾಕಂದರೆ ಕಲರ್ಸ್ ಫುಲ್ಲು ಅಂದರೆ ಅರಿಶಿಣ ಅರಿಶಿಣ ಆಗುತ್ತೆ. ಇವಾಗ ನೀರಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಒಂದು ಸ್ವಲ್ಪ ಅಂದರೆ ಅದರಲ್ಲಿ ಅದ್ರದ್ದು ಮುಚ್ಚಳ ಕೂಡ ಮುಚ್ಚಿದ್ದಾರೆ. ಇವಾಗ ಒಂದು ಸ್ವಲ್ಪ ಉಪ್ಪು ಕೂಡ ಹಾಕ್ತವ್ರೆ. ಉಪ್ಪು ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕ್ಕೊಳ್ಳಿ, ಜಾಸ್ತಿ ಹಾಕಬೇಡಿ. ನೋಡ್ತಾ ಇದ್ರಲ್ವಾ, ಈ ಥರ ಮುಚ್ಚಳ ಮುಚ್ಚಬೇಕು. ಅದಾದಮೇಲೆ ಈ ಥರ ತೆಗಿಬೇಕು. ಇವಾಗ ನೋಡ್ತಾ ಇದ್ರಲ್ವಾ, ಆಲ್ರೆಡಿ ನನ್ನ ಪ್ರಕಾರ ಅಡುಗೆ ರೆಡಿಯಾಗಿದೆ ಅಂತಲೇ ಅನ್ಕೋಬೋದು. ಎಲ್ಲ ಥರ ಐಟಮ್ ಹಾಕಿದ್ದಾರೆ, ಎಲ್ಲ ಥರ ನೀರು ಅದಕ್ಕೆ ಏನೇನು ಯಾವ ಥರ ಬೇಕಾಗುತ್ತೆ ಆ ಥರ ಇದು ಮಾಡವ್ರೆ. ಅದಾದಮೇಲೆ ನೀವೇನು ಮಾಡ್ಬೇಕಂತಂದರೆ, ಇವಾಗ ನೋಡ್ತಾ ಇರ್ಬೋದು ಯಾವ ಥರ ಫ್ರೈ ಆಗಿದೆ. ಇಲ್ಲಿ ನೋಡ್ತಾ ಇದ್ರಲ್ವಾ, ನಾವು ಒಂದು ಸ್ವಲ್ಪ ಎರಡು ಚಪಾತಿ ತಗೊಂಡ್ವಿ. ಅಂದರೆ ಇವಾಗ ಫ್ರೈ ಚೆನ್ನಾಗಾಗಿದೆ. ಇವಾಗ ಒಂದು ಪ್ಲೇಟಲ್ಲಿ ಹಾಕ್ತವ್ರೆ. ಅಂದರೆ ಚಪಾತಿ ಜೊತೆ ಒಂದು ಸ್ವಲ್ಪ ಊಟ ಚೆನ್ನಾಗಾಗುತ್ತೆ ಅಂತ ನಾವು ನಿಮಗೆ ಚಪಾತಿ ತೋರಿಸ್ತಾ ಇರೋದು. ನೋಡ್ತಾ ಇದ್ರಲ್ವಾ, ಈ ಥರ ಆಗುತ್ತೆ. ನೀವು ಕೂಡ ಈ ಥರ ಮನೆಯಲ್ಲಿ ಸಿಂಪಲ್ಲಾಗಿ ಅಡುಗೆ ಮಾಡ್ಬೋದು ಸ್ನೇಹಿತರೆ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಿದ್ರೆ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಪರಿಮಳ ಕುಕ್ಕಿಂಗ್ ಚಾನಲ್ ಅಂತಿದೆ.
ನಮಸ್ಕಾರ. ಇನ್ನೊಂದು ಸ್ವಲ್ಪ ತೋರಿಸು. ಹ್ಞೂ, ಹೆಬ್ಬಟ್ಲನ.